ಶ್ರೀ ಕ್ಷೇತ್ರ ಪಂಡರಪುರದ 14ನೇ ವರ್ಷದ ಹಿಂದಿಯ ಸೋಹಳ ಪಾದಯಾತ್ರೆಯ ನಿಮಿತ್ತಾರ್ಥವಾಗಿ ನಾಲ್ಕನೇ ದಿವಸದ ಸುಂದರವಾಗಿರ್ತಕ್ಕಂಥ, ಇದು ಐದನೇ ದಿವಸದ ಸುಂದರವಾಗಿರ್ತಕ್ಕಂಥ ಯಾವ ಈ ಊರಿನಲ್ಲಿ ವಿಶೇಷವಾಗಿರ್ತಕ್ಕಂತಹ ಕೀರ್ತನ ಸೇವೆ. ಆ ಕೀರ್ತನ ಸೇವೆ ಒಳಗೆ ಪ್ರಾರಂಭದ ಹಂತದವಾಗಿ ಯಾವ ಅಖಿಲಾಂಡ ಕೋಟಿ ಭ್ರಮಣ ನಾಯಕ 14 ಲೋಕದ ಒಡೆಯ ಆ ಪಾಂಡುರಂಗ ಪರಮಾತ್ಮನ ಪಾದಕ್ಕೆ ದೀರ್ಘ ದಂಡವತ್ ನಮಸ್ಕಾರವನ್ನು ಸಲ್ಲಿಸಿ, ಹಾಗೂ ಆದಿಮಾತಾ ಜಗಜ್ಜನನಿ ತಾಯಿ ರುಕ್ಮಿಣಿಯ ಪಾದಕ್ಕೆ ದೀರ್ಘ ದಂಡವತ್ ನಮಸ್ಕಾರವನ್ನು ಸಲ್ಲಿಸುತ್ತಾ, ಸಂತರ, ಶರಣರ, ಮಹಾತ್ಮರ, ಸಿದ್ಧರ ಚರಣ ಅನಂತ ಕೋಟಿ ನಮಸ್ಕಾರ ಮಾಡಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಸದ್ಗುರು ಭಾಸ್ಕರ ಮಹಾರಾಜರ ಪಾದಕ್ಕೆ ದೀರ್ಘ ದಂಡವತ್ ನಮಸ್ಕಾರವನ್ನು ಸಲ್ಲಿಸುತ್ತಾ, ಸಂತ ಶಿರೋಮಣಿ ಶಿವರಾಮದಾದ ಗೋಕಾಕರ ಪಾದಕ್ಕೆ ದೀರ್ಘ ದಂಡವತ್ ನಮಸ್ಕಾರವನ್ನು ಮಾಡಿ, ಯಾವ ಪ್ರತಿ ವರ್ಷದ ಪ್ರಮಾಣ 14 ವರ್ಷಗಳ ಪರ್ಯಂತವಾಗಿ ಈ ಸೇವಾ ಪಾದಯಾತ್ರೆಯ ಅಖಂಡ ಹರಿನಾಮ, ನಾಮಸ್ಮರಣ, ಕೀರ್ತನ ಈ ಸೇವೆಯನ್ನ ನಡೆಸಿಕೊಂಡು ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಪ್ರಯತ್ನ ಮತ್ತು ಸಾಧನೆ ಶ್ರೇಷ್ಠತೆಯನ್ನ ಪಡ್ಕೊಂಡು ಬಂದಿರತಕ್ಕಂಥ ನಮ್ಮ ವಕೀಲ ಸಾಹೇಬರು ಮತ್ತು ಡಾಕ್ಟರ್ ಸಾಹೇಬರು, ಸಕಲ ಎಲ್ಲ ಇಲ್ಲಿ ವ್ಯವಸ್ಥಾಪಕರು ಎಲ್ಲರೂ ಪಾದಕ್ಕೆ ಅನೇಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಎಲ್ಲ ನನ್ನ ಬೇರೆ ಬೇರೆ ಊರುಗಳಿಂದ ಸಂತ ಮಹಾರಾಜರು, ಕೀರ್ತನಕಾರರು, ಹವಲ್ದಾರರು, ಮೃದಂಕರಿ, ಸಮಸ್ತ ಎಲ್ಲ ಟಾಳಕರಿ ಬಂದು ಈ ಸೇವೆಗೆ ಸುಂದರವಾಗಿರ್ತಕ್ಕಂಥ ದಿಂಡಿಯ ಪರಂಪರೆಯನ್ನ, ನಿಯಮವನ್ನು ನಡೆಸ್ಕೊಂಡು ನಡೆದಾರ. ಅವರಿಗೆ ಆದರೂ ಕೂಡ ದೀರ್ಘ ದಂಡೋತ್ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇವತ್ತಿನ ಸೇವಾ ಸಂತ ಜಗದ್ಗುರು ವೈರಾಗ್ಯ ಮೂರ್ತಿ ಜ್ಞಾನ ಸಂಪನ್ನ ವಿಶೇಷವಾಗಿರ್ತಕ್ಕಂಥ ನಮ್ಮ ಸಂತ ಕುಲಕ್ಕೆ ಕಳಸಪ್ರಿಯರಾಗಿರ್ತಕ್ಕಂಥ ಸಂತ ತುಕಾರಾಮ್ ಮಹಾರಾಜರು ಸುಂದರವಾಗಿರ್ತಕ್ಕಂತಹ ಯಾವ ಪಂಡರಿ ಮಹಾತ್ಮೆ, ಪಂಡರಿ ವರ್ಣನ ಈ ಅಭಂಗದೊಳಗ ಮೂರು ಚರಣದ ಈ ಅಭಂಗದೊಳಗ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಆವಡೆ ಪಂಡರಿ ಭೀಮಾ ಪಾಂಡುರಂಗ ಚಂದ್ರಭಾಗ ಲಿಂಗ ಪುಂಡಲಿಕ. ಆವಡ, ಆವಡ ಅಂದ್ರೆ ಪ್ರೀತಿ, ಪ್ರೀತಿ ಅಂದ್ರೆ ಭಕ್ತಿ, ಭಕ್ತಿ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಒಂದು ಆಸೆ.
ನಂದ ಎತ್ರ ಮ್ಯಾಲ ಪ್ರೀತಿ ಆಗತ್ತದ, ಎತ್ರ ಮ್ಯಾಲ ಆಸೆ ಆಗತ್ತದ ಅಂತ ಕೇಳಿದ್ರೆ, ಯಾವ ಸಂಪತ್ತು, ಬೆಳ್ಳಿ, ಬಂಗಾರ, ರೊಕ್ಕ, ರೂಪಾಯಿ ಯಾವುದೋ ಯಾವುದೋ ವಿಚಾರದೊಳಗೆ ನನಗೆ ನನ್ನ ಮನಸ್ಸು ಯಾವ ಕಡೆನೋ ಹೋಗುವಾತು. ಸಂತ ತುಕಾರಾಮ ಹೇಳ್ತಾರ, ನನ್ನ ಮನಸ್ಸು, ನನ್ನ ಚಿತ್ತು, ನನ್ನ ಪ್ರೀತಿ, ನನ್ನ ಆವಡ ಎಲ್ಲಿ ಐತಿ ಅಂತ ಕೇಳಿದ್ರೆ ಆ ಪಂಡರಪುರದ ಮೇಲೆ ಐತಿ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ ಇಷ್ಟು ಜನ ಕೊಡಿದೀವಿ, ನಿಮ್ಮದು ಎಲ್ಲಾರ್ದು ಎಲ್ಲಿ ಐತ್ರ ಪಂಡರಪುರ ಮ್ಯಾಲನ ಐತಿ. ಯಾಕಂದ್ರೆ ನೋಡ್ಬೇಕು, ಯಾವಾಗ ಬಂದತ್ತು, ಇನ್ನು 2 ದಿವಸ ಉಳಿತು, 3 ದಿವಸ ಉಳಿತು, 4 ದಿವಸ ಉಳಿತು. ನಾವ ಯಾವಾಗ ಚಂದ್ರಭಾಗ ಸ್ನಾನವನ್ನು ಮಾಡಿವಿ, ಆ ಪುಂಡ್ಲಿಕನ ದರ್ಶನ ತಗೊಂಡಿವಿ, ಎಲ್ಲ ಸಂತರ ಸಮಾಗಮದೊಳಗ ನಗರ ಪ್ರದಕ್ಷಿಣ ಮಾಡಿವಿ. ಅಷ್ಟೇ ಅಲ್ಲ, ಸದ್ಗುರು ಭಾಸ್ಕರ ಮಹಾರಾಜರ ಪಾದ ಸ್ಪರ್ಶ ದರ್ಶನ ಯಾವಾಗ ಆದತ್ತು. ಅಷ್ಟೇ ಅಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೇಷ್ಠವಾಗಿರ್ತಕ್ಕಂಥ 10 ಅವತಾರದ ಧಾರಣ ಮಾಡ್ಕೊಂಡು ಬಂದಿರತಕ್ಕಂಥ ಭಗವಂತ ಬೌದ್ಧಾವತಾರ ಪಾಂಡುರಂಗ ಆ ದೇವರಲ್ಲಿ ಯಾವಾಗ ನಮಸ್ಕಾರ ಮಾಡಿವು, ಯಾವಾಗ ದರ್ಶನ ಆದತ್ತು ಅಂತೇಳಿ ಎಲ್ಲರೂ ಚಿತ್ತ ಎಲ್ಲಿ ಐತಿ ಅಂದ್ರೆ ಪಂಢರಪುರನ ಕಡೆನ ಐತಿ. ಆ ಅಭಂಗದೊಳಗೆ ಸಂತ ತುಕಾರಾಮ ಮಹಾರಾಜ ಸಾಹಿತ್ಯ ಏನು ಹೇಳ್ತಾರ? आवडे पंढरी भीमा ಪಾಂಡುರಂಗ ಚಂದ್ರಭಾಗಾ ಲಿಂಗ ಪುಂಡಲಿಕ. ನನ್ನ ಪ್ರೀತಿ, ನನ್ನ ಆವಡ, ನನ್ನ ವಿಚಾರ, ನನ್ನ ಚಿತ್ತ ಹೆಂಗ? माझे चित्त तुझे पायी,
माझे चित्त तुझे पायी,
राहू ऐसे करी काई,
राहू ऐसे करी काई,
दे धरोनिया पायी,
दे धरोनिया पायी.
भवहातारी दातारा, चतुरा तो शिरोमणी, चतुरा तो शिरोमणी. माझे चित्त तुझे पायी, राहू ऐसे करी काई, दे धरोनिया बाई, भवहातारी दातारा.
माझे चित्त तुझे पाही, राहू ऐसे करी काई, धरोनिया बाई, बहुहा तारे दातारा. ಸಂತ ತುಕಾರಾಮ್ ಮಹಾರಾಜರು ಮತ್ತೊಂದು ಅಭಂಗದೊಳಗೆ ಹೇಳ್ತಾರೆ, ಮಾಜೆ ಚಿತ್ತ, ನನ್ನ ಚಿತ್ತ ಎಲ್ಲಿ ಐತಿ ಅಂತ ಕೇಳಿದ್ರ, ಮಾಜೆ ಚಿತ್ತ ತುಜೆ ಪಾಯಿ, ಭಗವಂತ ನನ್ನ ಚಿತ್ತ ಎಲ್ಲಿ ಐತಿ? ಎತ್ತರ ಕಡೆನೂ ಇಲ್ಲ. ಸಂಸಾರ ಬಂಧನ ಅನ್ನುವಂಥದ್ದು ಚಂತ ಬಹಳ ಕೆಟ್ಟಿದ್ರು ಕೂಡ, ಆ ಸಂಸಾರ ದುಃಖದ ಮೂಲ ಇದ್ರು ಕೂಡ, ನನ್ನ ಸಂಸಾರವನ್ನ ಏನಪ್ಪಾ ಅಂತಂದ್ರ ಸ್ವಲ್ಪ ದಿವಸ ಅಲ್ಲೇ ಬಿಟ್ಟ ನನ್ನ ಚಿತ್ತ ಎತ್ತರ ಮೇಲೆ ಇಟ್ಟು ಬಂದನಂದ್ರ ನಿನ್ನ ಪಾದದ ಮೇಲೆ ಇಟ್ಟು ಬಂದನ್ ನಾನು ಅಂತ. ನೋಡ್ಬೇಕು, ಎಲ್ಲರೂ ಸಂಸಾರಿಕರನ್ನೇ ಇಲ್ಲೆಲ್ಲ. ಈ ಸಂಸಾರದೊಳಗಿಂದ, ಈ ಜಂಜಾಟದೊಳಗಿಂದ ಬಿಟ್ಟು ಬರೆದ್ರೆ ಹಂಗ ಸಾಮಾನ್ಯ ಇಲ್ಲ. ಏನ್ ನೋಡ್ಬೇಕು, ಹೆಣ್ಮಕ್ಳು ಬರ್ತೀವಂದ್ರ ಅವ್ರ ಗಂಡುಗಳು ಬ್ಯಾಡ ಅಂತ, ಅವ್ರ ಗಂಡು ಮಕ್ಳು ಬರ್ತೀವಂದ್ರೆ ಹೆಣ್ಮಕ್ಳು ಬ್ಯಾಡತ್ತ. ಎಲ್ಲ ಎಲ್ಲ ಕೂಡಿ ತಮ್ಮ ಅಪ್ಪ ಅವಡ ಬ್ಯಾಡ ಇರ್ತಾರ ಅಥವಾ ಮಕ್ಕಳವ್ರ ಅಪ್ಪ ಅವಾಗ ಬ್ಯಾಡತ್ತಾವ. ಒಂದ್ ಮಾಡಿದ್ರೆ ಒಂದು ಜೀವನದೊಳಗ ಎಂತ ಕೆಲಸ ಇದ್ರು ಕೂಡ ಎಲ್ಲ ಏನಪ್ಪಾ ಅಂದ್ರ ಎಂತೆಂತ ಉದ್ಯೋಗದವರು, ಎಂತೆಂತ ಕೆಲಸದವರು, ಎಂತೆಂತ ಒಂದು ದುಃಖದ ಮೂಲ ಆಗಿರ್ತಕ್ಕಂಥ ಸಂಸಾರದೊಳಗ ಸಿಕ್ಕುವಂತವ್ರ ಜನ ತಮ್ಮದೆಲ್ಲ ಯಪ್ಪ ಭಗವಂತ ತುಕಾಮನೆ ಗಾಲು ತಯಾವರಿ ಭಾರ ವಾವು ಆ ಸಂಸಾರ ದೇವ ಪಾಯ, ನನ್ನ ಸಂಸಾರ ನನ್ನ ಭಾರ ಎಲ್ಲಿ ಆತ ನನ್ನ ನಿನ್ನ ಪಾದದ ಮ್ಯಾಲ ಇಟ್ಟು ನಾ ಏನ್ ಮಾಡ್ತ ನನ್ನ ನಿನ್ನ ಮ್ಯಾಲ ಭಾರ ಹೊರಿಸಿ, ದೇವರ ಮ್ಯಾಲ ನನ್ನ ಭಾರ ಹೊರಿಸಿ ನಾ ಮಾತ್ರ ಪಂಡರಪುರ ಯಾತ್ರಾ ಮಾಡ್ತೀನಿ ಅಂತೇಳಿ ಬಂದಿರಲ್ಲ. ಬಹಳ ವಿಶೇಷ. ಯಾಕ ಸಂಸಾರ ಮಾಡ್ಕೋತ ಪಾರಮಾರ್ಥ ಮಾಡುದು ಬಹಳ ಮುಷ್ಕಿಲ್ ಅದ. ಇದು ಯಾರಿಗೂ ನೀಗಿಲ್ಲ. ಹಿಂದಿನ ಋಷಿ ಮುನಿಗಳಿಂದ ಹಿಡ್ಕೊಂಡು, ಯಾಕಂದ್ರ ಸಂಸಾರವನ್ನ ಯಾವ ಸಂತರೊಳಗ ಲೆಕ್ಕಕ್ಕೆ 56 ಮಂದಿ ಸಂತರು ಏನ್ರಿ, 56 ಮಂದಿ ಸಂತರು. ಅದ್ರಾಗ ಎಲ್ಲರೂ ಸಂಸಾರಿಕರನೇ. ಬರೇ ನಾಲ್ಕು ಮಂದಿ ಮಾತ್ರ ಏನ್ರಿ ಸನ್ಯಾಸಿಗಳು. ಯಾರು? ನಿವೃತ್ತಿ, ಜ್ಞಾನದೇವ, ಸೋಪಾನ, ಮುಕ್ತಾಬಾಯಿ, ನಾಲ್ಕು ಮಂದಿ ಏನಿದ್ರು ಅಂದ್ರೆ ಬ್ರಹ್ಮಚಾರಿಗಳವರು. ಮದುವೆ ಆಗಲಿಲ್ಲ, ಮಕ್ಕಳಿಲ್ಲ, ಯಾವುದೂ ಇಲ್ಲ. ಇನ್ನು 52 ಮಂದಿ ಎಲ್ಲ ಏನ್ ಮಾಡ್ಯಾರಂದ್ರ ಸಂಸಾರ ಯಾವ ಪ್ರಪಂಚವನ್ನ ಮಾಡ್ಕೋತ ಪಾರಮಾರ್ಥ ಮಾಡ್ಯಾರ. ಇದು ಬಹಳ ವಿಶೇಷ ಅದ. ಯಾಕ ನಮ್ಮ ಸಂಸಾರ ಯಾವ ಬ್ರಹ್ಮಚಾರಿಯಾಗಿ ಹಿಂದೆ ಮುಂದೆ ಏನೂ ಇಲ್ಲದ ನಾಮಸ್ಮರಣೆ ಮಾಡ್ಕೋತ ಭಗವಂತನ ಚಿಂತನೆ ಮಾಡುವಂತ ಮನುಷ್ಯ ಇದ್ದಂದ್ರ ಒಂದ ಕೊಡ ಹೊತ್ತು ನೀರು ತಗೊಂಬಂದಂಗತ್ತಾವ.
ಒಂದು ಕೊಡ ಹೊತ್ತಾಗ ಒಂದ ಕೊಡ ಹೊತ್ಕೊಂಡು ನೀರು ತಗೊಂಬಂದಂಗ. ಇದು ಸನ್ಯಾಸಿಗಳು ಯಾವ ತಾನು ಪ್ರಪಂಚ ಇಲ್ಲದ ಪಾರಮಾರ್ಥವನ್ನು ಮಾಡವ. ಇನ್ನು ಪ್ರಪಂಚವನ್ನ ಸಂಸಾರಿಕರು ನಮ್ಮ ನಿಮ್ಮಂತವರು ದೇವರ ಭಗವಂತನ ಸೇವಾ ಮಾಡ್ಬೇಕಾರ ಜೋಡ ಕೂಡ ಹೊತ್ತು ನೀರು ತಗೊಂಡು ಬಂದಂಗ. ಯಾಕ ಅದ ಆ ಕಡೆ ಜಗತತಿ, ಈ ಕಡೆ ಇದು ಜಗತತಿ. ಆದ್ರೂ ಕೂಡ ಆವಡೆ ಪಂಡರಿ ಭೀಮಾ ಪಾಂಡುರಂಗ ಚಂದ್ರಭಾಗಾಲಿಂಗ ಪುಂಡಲಿಕ. ಅದು ವಿಶೇಷ ಆನಂದ, ವಿಶೇಷ ಸುಖ ಎಲ್ಲಿ ಸಿಗುತ್ತೈತಿ ಅಂದ್ರೆ ಈ ಪಾದಯಾತ್ರಾದಾಗ ಸಿಗುತ್ತೈತಿ. ಆ ಪಂಡ್ರಪುರದಾಗ ದೇವ್ರದಾನ ಹೌದು, ಆದ್ರೂ ಕೂಡ ಇಲ್ಲೂ ಅದಾನ ದೇವರ. ಹಂಗ ಅಲ್ಲಿ ಟೊಂಕದ ಮೇಲೆ ಸುಮ್ಮ ನಿತ್ತಾನ, ಇಲ್ಲಿ ಓಡಾಡಿ ಹಿಂದ ಮುಂದೆ ನಿಂತು ನಿಮ್ಮನ್ನ ಕಾಪಾಡುವಂತ ದೇವರ. ಮಾಗಿ ಪುಡಿ ವಾರಾಯ ಸಾಂಬಾಳಿತ ಆಲಿಯಾಗ ತನಿವಾರಾಯ ಚಂದು ಮುಂದು ಎಲ್ಲರೂ ಏನ್ ಮಾಡ್ತಾರ, ಕಾಕೋತ್ ಹೊಂಟಾನಂತ ದೇವರ. ಇವು ಏನ್ರಿ ಭಗವಂತ. ಆದ್ರೂ ನಾಮಸ್ಮರಣ ಸದಾಕಾಲ ರಾಮಕೃಷ್ಣ ಹರಿ ವಿಠಲ ಕೇಶವ ಮಂತ್ರ ಜಪೋ ಸರ್ವಕಾಲ. ಸದಾಕಾಲದೊಳಗ ರಾಮ ರಾಮಕೃಷ್ಣ ರಾಮಕೃಷ್ಣ ಅನ್ನುವಂತ ನಾಮಸ್ಮರಣ, ವಿಠಲ ವಿಠಲ ಅನ್ನುವಂತ ನಾಮಸ್ಮರಣೆಯನ್ನ ಮಾಡ್ಕೋತು ನಾವು ಪಾದಯಾತ್ರಾ ಮಾಡತ್ತೀವಲ್ಲ, ಇದು ಒಂದು ಬಹಳ ವಿಶೇಷ. ಯಾಕಂದ್ರ ಪಾದಯಾತ್ರೆಗಳು ಭಾಳ ಇರ್ತಾವ, ಎಲ್ಲಾ ಕಡೆ ಮಾಡ್ತಾರ ಜನ ಈಗ. ಕರೆ ಹೆಂಗ ಪಾದಯಾತ್ರ ಅಂದ್ರ ಎಲ್ಲೇನೋ ಭಜನೆ ಇಲ್ಲ ಏನಿಲ್ಲ, ಹಂಗ ಸುಮ್ರ ಒಟ್ಟು ಹೋಗುದು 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 ಇಷ್ಟೇ ಅಲ್ಲ, ತಮ್ಮ ಸಂಸಾರದ ಬಗ್ಗೆನ ಮಾತಾಡೋದು. ಇದೆಲ್ಲ ಸಾಕಾಗಿ ಇಲ್ಲಿ ಬಂದಿರ್ತಾರ. ಒಂದ್ 8 ದಿವಸ ದೇವ್ರ ಜೋಡಿ ಹೋಗೋಣ ನಡೀರಿ ಅಂತೇಳಿ ಇಲ್ಲಿ ಬಂದಾಗೂ ಅದನ್ನ ಬಿಡಂಗಿಲ್ಲ. ತಮ್ಮದು ಎಲ್ಲ ಹೇಳ್ಕೋತ ಅದಾತ ಹೊಲ ಹಿಂಗ ಮನಿ ಹಿಂಗ, ಇಟ್ಟು ಐಶ್ವರ್ಯ ಇಟ್ಟು ಸಂಪತ್ತ ಹಂಗ ಆತ, ಎಷ್ಟು ಮಂದಿ ಮಕ್ಕಳ ಹಂಗ ಹಿಂಗೆಲ್ಲ ಹೇಳ್ಕೋತು ತಮ್ಮ ಸಂಸಾರದನ್ನ ಮಾತಾಡಿದ ವಿನಃ ಆ ಭಗವಂತನ ಮಾತಾಡೋಂಗಿಲ್ಲ. ಅಂತ ವೇಳೆದೊಳಗೆ ನಮ್ಮ ಪರಂಪರಾ ಸದ್ಗುರು ಭಾಸ್ಕರ ಮಹಾರಾಜರ ಪರಂಪರಾ ನಿಯಮಾನುಸಾರವಾಗಿ ಏನಪ್ಪಾ ಅಂದ್ರ ಸದಾವಕಾಲ ನಿತ್ಯ ನಿಯಮ ಯಾವ ಕಾಕಡಾರತಿ, ಹರಿಪಾಠ, ವಾರದ ಭಂಗ, ವಿಶೇಷ ಪ್ರಕರಣ ಒಂದೊಂದು ಆರತಿ, ಸಂಜೆ ಕೀರ್ತನ, ಹಿಂಗ ಅಖಂಡ ಹರಿನಾಮ ಸೇವಾ ಮಾಡೋದು ಬಹಳ ದುರ್ಲಭ ಅದ. ಇದಕ್ಕಾಗಿ ಏನ್ ಹೇಳ್ತಾರ, ಆವಡೆ ಪಂಡರಿ ಭೀಮಾ ಪಾಂಡುರಂಗ ಚಂದ್ರಭಾಗಾಲಿಂಗ ಪುಂಡಲಿಕ. ಯಾಕಂದ್ರೆ ನನ್ನ ಮನಸ್ಸು ನನ್ನ ಪ್ರೀತಿ ಯಾವಲ್ಲಿ ಆಗತ್ತಂದ್ರೆ ಪಂಢರಪುರ ಮೇಲೆ ಆಗತ್ತತಿ ಅಂತ ಹೇಳಿದ್ರು. ಯಾಕಂದ್ರೆ ಸಣ್ಣದೊಂದು ದೃಷ್ಟಾಂತವನ್ನು ಹೇಳಿ ಮಧ್ಯಂತರ ಚಾಲು ಕೊಡೋ ಸಮಯ ಐತಿ ನಮಗ. ಆ ಸಮಯದ ಒಳಗಾಗಿನೂ ನಾವು ಮುಗ್ಸಾಕ್ ಪ್ರಯತ್ನ ಮಾಡಬೇಕು. ಒಬ್ಬ ಎಷ್ಟೋ ದಿವಸ ಸಣ್ಣ ಹುಡುಗಿದ್ದ, ಶಾಲೆಯನ್ನ ಕಲಿತಿದ್ದ, ಏನೋ ಒಂದು ದೊಡ್ಡ ಹವ್ಯಾಸ, ದೊಡ್ಡ ಹುರುಪಿತ್ತು. ಯಾವ ಪ್ರತಿ ವರ್ಷ ಆ ದೊಣವಾಡದಿಂದ ಶ್ರೀ ಕ್ಷೇತ್ರ ಪಂಢರಪುರದ ಪಾದಯಾತ್ರ ಅತಿ ಆನಂದದಿಂದ ಎಷ್ಟೋ ದಿವಸ ಪರಂತರ ಹೊಂಟಿತ್ತು.
ಎಲ್ಲ ನಾಲ್ಕು ಮಂದಿ ಹಿರಿಯರು ಅಥವಾ ಅವನ ಗೆಳೆಯರು ಇದ್ದಂಥವ್ರು, ಏ ತಮ್ಮ, ಮತ್ತ ನೀನು ಬಾರೋ ಪಂಢರಪುರ ಹೋಗೋಣ ಅಂದ್ರು. ಯಾಕೆ ಎಲ್ಲಾರು ಕರ್ದ್ರಿಲ್ರಿ ಮತ್ತೆ ಒಂದ್ರಿಂದ ಒಂದ್ ತಾನ ಸ್ವಂತ ಯಾರೂ ಬಂದಿಲ್ಲ ಇಲ್ಲಿ. ಅವ್ರ ಅವ್ರು ಹೇಳಿರ್ತಾರ, ಅವ್ರ ಅವ್ರು ಹೇಳಿರ್ತಾರ, ಅವರಿಂದ ಅವ್ರ, ಅವರಿಂದ ಅವ್ರ. ಹಿಂಗ ಕೇಳ್ರು, ತಮ್ಮ ಮತ್ತ ಪಂಡ್ರಪುರಕ್ಕೆ ಹೋಗೋಣವ.